ಸಾರನ್ನ ಸಾ ಎಂಟ್ರೆನ್ಸ್ನ ನಾನು ಈ ಥರ ಡೆಕೋರೇಟ್ ಮಾಡಿದ್ದೀನಿ. ದೀಪ ಹಚ್ಚಬೇಕು, ಇನ್ನು ದೀಪ ಹಚ್ಚಿಲ್ಲ. ಟೌನ್ ಐದು ಗಂಟೆ, ಈಗ ಇನ್ನು ನಾಲ್ಕೂವರೆ ಆರು ಗಂಟೆ ಹಾಗೆ ದೀಪ ಹಚ್ಚಬೇಕು. ಸೊ ಈ ಥರ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ದೀಪಕ್ಕೆಲ್ಲ ಅಲಂಕಾರ ಮಾಡ್ಕೊಂಡಿದ್ದೀನಿ, ಇನ್ನು ದೀಪ ಹಚ್ಚಿಲ್ಲ. ಸಹ ಎಲ್ಲ ಫಸ್ಟೇ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಗಡಿಬಿಡಿ ಆಗೋದಿಲ್ಲ, ಹಾಗಾಗಿ. ಸೊ ಇದು ಎಂಟ್ರೆನ್ಸ್ ಬರ್ತಾ ಒಂದು ಟೀಪಾಯ್ ಮೇಲೆ ಈ ಥರ ಇಟ್ಕೊಂಡಿದ್ದೀನಿ. ಹಾಗೆ ಡೈನಿಂಗ್ ಟೇಬಲ್ ಮೇಲೆ ಅಂಟ್ಸೋದಕ್ಕೆ ಮತ್ತು ಎಲ್ಲ ಕಡೆ ಆಚೆ ಹೊರಗಡೆ ಎಲ್ಲ ಇಡೋದಕ್ಕೆ ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ಎಣ್ಣೆ ಎಲ್ಲ ಹಾಕಿ ಇಟ್ಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಪೂಜೆ ಆದ ತಕ್ಷಣ ತಗೊಂಡ್ಬಿಟ್ಟು ಹೊರಗಡೆ ಇಡಬೇಕು.
ಹ್ಞೂ. ನನ್ನ ನೋಡಬೇಕು, ನನ್ನ ನೋಡಬೇಕು.
ಹೊರಗಡೆ ಆಚೆ ಇಟ್ಟರೆ ಸುಮ್ಮನೆ ಗಾಳಿ ಕುರಿಯೋದು ಇಲ್ಲ, ಏನೂ ಇಲ್ಲ, ಹಂಗೆ ವೇಸ್ಟ್ ಆಗುತ್ತೆ ದೀಪ. ಹಾಗಾಗಿ ಎಲ್ಲ ಇಲ್ಲೇ ಎಂಟ್ರೆನ್ಸಲ್ಲೇ ಇಟ್ಟಿದ್ದೀನಿ ಫ್ರೆಂಡ್ಸ್. ಹೀಗಿದೆ ಫ್ರೆಂಡ್ಸ್, ಆ ಲೈಟ್ನ ಹೀಗೆ ಹಾಕಿದ್ದೀವಿ ನಾವು ಮನೆಗೆ. ಏನಂದರೆ ಮಳೆ ಬರ್ತಾ ಇದೆ ಇವತ್ತು, ಪಟಾಕಿ ಹೊಡೆಯೋದು ಏನು ಮಾಡೋದು ಅಂತ ನೋಡಬೇಕು. ಮಳೆ ನಿಂತ್ರೇನೆ ಪಟಾಕಿ ಹೊಡಿಯೋಕೆ ಆಗೋದು. ಹಾಗೆ ಮೇಲೆ ಹೋಗೋಣ ಬನ್ನಿ, ಹೇಗೆಲ್ಲ ಲೈಟ್ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಗ್ರಿಲ್ಲಿ ಕೂಡ ಸಿಂಪಲ್ ಆಗಿ ಈ ಥರ ಹಾಕ್ಕೊಂಡಿದ್ದೀವಿ. ಹಾಂ,
ನಾನು ಅಲ್ಲಿ ರೀಚ್ ಆದ್ರೆ ಕುತ್ಕೊಂಡಿದ್ದೆ.
ಪರವಾಗಿಲ್ಲ. Happy Deepavali, happy Deepavali, happy Deepavali friends. ಲೈಟಾಗಿ ಮಳೆ ಬಂದು ನಿಂತಿದೆ, ಜೋರಾಗಿ ಏನು ಬರಲಿಲ್ಲ ಮಳೆ, ಲೈಟಾಗಿ ಬಂತು. ಇವಾಗ ಪಟಾಕಿ ಹೊಡಿಯೋದಕ್ಕೆ ಹೋಗ್ತಾ ಇದ್ದೀವಿ. ಆಮೇಲೆ ಬಂದ್ಬಿಟ್ಟು ಎಲ್ಲ ಸಖತ್ ಟಯರ್ಡ್ ಆಗ್ಬಿಟ್ಟಿರ್ತಾರೆ, ನಮಗೂ ಸಖತ್ ಟಯರ್ಡ್ ಅಂತ ಅನಿಸ್ತಾ ಇರುತ್ತೆ. ಅದಕ್ಕೆ ನಾನು ಇವತ್ತು ಏನು ಮಾಡಿದೆ ಅಂದರೆ, ಊಟ ಮಾಡ್ಕೊಂಡೇ ಹೋಗ್ಬಿಡಿ, ಆಮೇಲೆ ಬಂದು ನಿಂತ್ಕೊಂಡೆಲ್ಲ ಕಷ್ಟ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಆ ಪಟಾಕಿನ ಹೊಡಿಯೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಪಟಾಕಿ ಹೊಡಿಯೋಣ. ನಾಳೆಗೆ ಹಿಂಗಿಸ್ತಾ ಇದ್ದೀರಪ್ಪ?
ಹಾ, ಹೇಳಮ್ಮ. ಸರಿಯಾಗಿ ಹೊಡಿತದೆ.
ಅಯ್ಯೋ ಸ್ವಾಮಿ,
ಎಲ್ಲ ಕಡೆ ಬರ್ತೀರ. ಇಲ್ಲಿ ನೋಡಿದ್ರೆ ತಾನೇ. ಈಗ ಆಚೆ ಬರ್ತಿದ್ರಾ? ಏ, ಬಟ್ಟೆ ಹಿಡ್ದು.
ಕೊಡ್ತಾನೆ ಇರು.
ಅಂಟು.
ಪಿಕ್ಚರ್ ಹಿಡ್ಕೊಂಡು
ಹಾಂ ರೀ.
ಲಾಸ್ಟ್ ಮಾಡ್ತಾ ಇರೋ, ಮಾಡ್ತಾ
ಇಡೀ ಇದು ಬರ್ತದೆ ಬರ್ತದೆ ಇದೆ ಬರ್ತದೆ ಬರ್ತದೆ.
ಹ್ಮ್.
ನಿಂತ್ಕೊಳ್ಳಿ ಅಷ್ಟೇ, ನಿಂತ್ಕೊಳ್ಳಿ. ಆ ಪಪ್ಪ ಕ್ಯಾಮ್ರಾ ಫೋಟೋ ಫೋಟೋ. ಹೋಗಿ ಮುಂದೆ ಬಾ. ನೀನ್ ನೋಡು, ನೀನ್ ನೋಡ್ತಾವೆ. ನೋಡು, ನಾನು ಫೋಟೋ ನೋಡು.
Family coordination.
ಮೇಲೆ ಹಂಗೆ ಹಿಡ್ಕೊಂಡಿರ್ತೀನಿ, ಅದಕ್ಕೆ ನಂಗೆ ತುಂಬಾ ಹಿಡ್ಕೊಬೇಕು. ಕೈ ಹೋಯ್ತು.
ಇನ್ನ ತುಂಬಬೇಕು.
ಗೊತ್ತಾಯ್ತು. ನೀರ್ ಬರಲ್ಲ.
ಇಲ್ಲ, ತುಂಬಾ ಹೊತ್ತ ಹಿಡ್ಕೊ.
ಬಿಡು ಬಿಡು. ಹಾ, ಬಿಡು ಬಿಡು. ಬಾಯ್.
ಬಾಯ್ ಬಾಯ್. ಒಂದ್ ಹಂಗೋಯ್ತು, ಹಿಂಗ್ ಹಿಂಗ್ ಒಂದ್ ಹಿಂಗ್ ಹೋಯ್ತೈತೆ.
ಹೋಗುತ್ತೆ ಬಟ್ಟೆ ಅಂತ ಹೋಗದು.
ಅಂಟ್ಕೊಂತು ಬಟ್ಟೆ.
ಇಲ್ಲ ಬಿಡ, ಮ್ಯಾನೇಜ್ ಮಾಡ್ಕೊಂಡು ಅದೇ ಹೋಗ್ತದೆ.
ಹೋದ್ ಹೋದ್ ಹೋಗುತ್ತೆ. ಹೋಗುತ್ತೆ.
ಅನ್ಕೊಂಡು ಉರಿತಾ.
ಹೋಯ್ತು. ಬಂದೆ ಇರಪ್ಪ. ಬಿಡಿ ಬಿಡಿ.
ಲಾಸ್ಟಾ?
ಹಾ. ಏಯ್ ಮಮ್ಮ, ಕಮ್.
ಏ ಇರ್ರ, ತುಂಬಾ ದೂರ. ಸಾಕಾಯ್ತಾ ಪಟಾಕಿ ಎಲ್ಲ ಹೊಡ್ದು? ಸುಸ್ತಾಗಿದ್ಯಾ?
ಇಲ್ಲ.
ಚೆನ್ನಾಗಿ ಹೊಡ್ದ್ಯಾ ಪಟಾಕಿ? ಇಲ್ಲ ನೋಡಿ, ಇಲ್ಲ ನೋಡಿ, ಇನ್ ಸ್ವಲ್ಪ ಇದ್ರೆ ಹೊಡಿತ್ಯಾ? ಎಷ್ಟು ಹೊಡಿತ್ಯಾ? ವಾಯ್ಸ್ ನೋಡಿ ಹೆಂಗಾಗೈತೆ. ಓದ್ಕೊಂಟ್ಯಾ?
ಏ ವಂದನ.
ಎಸ್, ಹೋಯ್ತಾಯ್ತಾ? ಹಾ, ಬಿಡು ಬಿಡು ಬಿಡು.
ಬಾಯ್.
ಆ ಪಟಾಕಿ ಹೊಡೆದು ಎಲ್ಲ ತುಂಬ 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 ಗಲೀಜಾಗ್ಬಿಟ್ಟಿತ್ತಲ್ವ. ಇನ್ನು ನಾಳೆ ಬಂದು ಪಾಪ ಅವ್ರ ಬಿ ಬಿ ಎಂ ಪಿ ಅವರು ಕಸ ಗುಡ್ಸೋದಕ್ಕೆ ತುಂಬ ಕಷ್ಟಪಡ್ತಾರೆ. ನಾವು ಮಾಡಿರೋಂಥ ಗಲೀಜನ್ನು ನಾವೇ ಕ್ಲೀನ್ ಮಾಡಿಬಿಟ್ರೆ ನಮಗೆ ಒಂದು ಮನ್ಸಿಗೆ ಖುಷಿನೂ ಸಿಗುತ್ತೆ, ಬೇರೆಯವ್ರು ಕಷ್ಟ ಕೊಟ್ವಪ್ಪ ಅನ್ನೋ ಒಂದು ಇದು ಇರೋದಿಲ್ಲ. ಹಾಗಾಗಿ ಇದನ್ನು ನಾವು ಬೆಂಕಿ ಹಾಕ್ತಾ ಇದೀವಿ. ಎಷ್ಟು ಗಲೀಜಾಗಿತ್ತು ಅಂದರೆ ಅಷ್ಟು ಗಲೀಜಾಗಿತ್ತು. ನೀಟಾಗೆಲ್ಲ ಕಸನ ಗುಡಿಸ್ಕೊಂಡ್ಬಿಟ್ಟು ಆದಷ್ಟು ಕ್ಲೀನ್ ಮಾಡಿ ಬೆಂಕಿ ಹಾಕಿದ್ದೀವಿ.